Hi everyone, welcome to HITHANYA Kitchens. ನಾನಿವತ್ತು ಕಾಫಿ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಗು ಬರ್ಬೋದು. ನಾನಿವತ್ತು ಮಾಡ್ತಿರೋ ಕಾಫಿ ಬೆಲ್ಲದ ಕಾಫಿನ. ಇಲ್ಲಿ ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ಹಾಲನ್ನ ಕಾಯಕ್ಕೆ ಇಡ್ತಾ ಇದ್ದೀನಿ. ಏನಪ್ಪ ಕಾಫಿ ಮಾಡೋ ವಿಶೇಷತೆ ಅಂತ ಅಂದರೆ, ಎಲ್ಲರೂ ಹೇಳ್ತಾರೆ ಬೆಲ್ಲದ ಕಾಫಿನ ಹಾಕಿ ಕುಡಿಸೋದ್ರಿಂದ, ಬೆಲ್ಲ ಹಾಕೋದ್ರಿಂದ ಕಾಫಿ ಒಡೆದೋಗುತ್ತೆ ಅಂತ. ಬಟ್ ಇವತ್ತು ನಾನು ತೋರಿಸ್ತಾ ಇದ್ದೀನಿ ಬೆಲ್ಲ ಹಾಲು ಒಡೆಯೋ ಒಡೆಯದಲೇ ಇರೋ ರೀತಿ ಕಾಫಿನ ಹೇಗೆ ಮಾಡೋದು ಅಂತ ಹೇಳಿ. ಫಸ್ಟು ಹಾಲನ್ನ ಕಡಿಮೆ ಹುರಿಲಿ ಕಾಯೋದಕ್ಕಿಡಬೇಕು. ಹಾಲು ಚೆನ್ನಾಗಿ ಕುದೀಲಿ. ಇವಾಗ ಹಾಲು ಉಕ್ತಾ ಇದೆ. ಸೊ ಹಾಲು ಚೆನ್ನಾಗಿ ಕಾಯಬೇಕು, ಯಾಕೆಂದರೆ ನಾವು ಯೂಸ್ ಮಾಡೋ ಹಾಲು ಪ್ಯಾಕೆಟ್ ಹಾಲಾಗಿರೋದ್ರಿಂದ ಹಸಿ ಸ್ಮೆಲ್ ಹಾಗೆ ಇರುತ್ತೆ. ಸೊ ಹಾಲನ್ನ ಎಷ್ಟು ಚೆನ್ನಾಗಿ ಕಾಯಿಸ್ತೀವೋ ಅಷ್ಟು ಚೆನ್ನಾಗಿ ಕಾಫಿ ಟೇಸ್ಟ್ ಇರುತ್ತೆ. ನೋಡಿ, ಇವಾಗ ಹಾಲು ಚೆನ್ನಾಗಿ ಕುದೀತಾ ಇದೆ. ಸೊ ನಾನು ಈ ಕಡೆ ಗ್ಲಾಸ್ಗೆ ಬೆಲ್ಲದ ಪೌಡ್ರು, ನಾನು ಆರ್ಗಾನಿಕ್ ಬೆಲ್ಲದ ಪೌಡ್ರನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಎರಡು ಎರಡರಿಂದ ಎರಡೂವರೆ ಸ್ಪೂನು, ನಮಗೆ ಸಮ್ ಸಿಹಿ ಎಷ್ಟು ಬೇಕೋ ಅಷ್ಟು, ಎರಡೂವರೆ ಸ್ಪೂನ್ ನಾನಿಲ್ಲಿ ಬೆಲ್ಲದ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಯೂಸ್ ಮಾಡ್ತಾ ಇದ್ದು instant coffee powder, Continental instant coffee powder one spoon. ನಮಗೆ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ಸ್ವಲ್ಪ ಲೈಟ್ ಹಾಗೂ ಜಾಸ್ತಿ ಹಾಕೋಬೋದು, ಲೈಟಾಗಿರ್ಬೇಕಂದ್ರೆ ಸ್ವಲ್ಪ ಕ್ವಾಂಟಿಟಿನ ಕಮ್ಮಿ ಮಾಡ್ಕೋಬೋದು. ಸೊ ಇಲ್ಲಿ ಹಾಲು ಚೆನ್ನಾಗಿ ಕಾದಿದೆ. ಸೊ ಈ ಹಾಲನ್ನ ನಾನು ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಲೋಟದಕ್ಕೆ ಏನು ಕಾಫಿ ಪೌಡರ್ ಮತ್ತು ಬೆಲ್ಲನ ಹಾಕ್ಕೊಂಡಿದ್ದೆ ಅಲ್ಲ, ಈ ಬೆಲ್ಲ ಮತ್ತು ಕಾಫಿ ಪೌಡರ್ಗೆ ಚೆನ್ನಾಗಿ ಕಾಯಿಸಿರುವಂಥ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಈ ಕಡೆ ಇನ್ನೊಂದು ಗ್ಲಾಸನ್ನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಗ್ಲಾಸಿಂದ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಕಾ ಬೆಲ್ಲದ ಪೌಡ್ರು ಮತ್ತು ಕಾಫಿ ಪೌಡ್ರು ಎರಡೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಇವಾಗ ಹಾಲೇನು ಹೊಡೆದಿಲ್ಲ. ಸೊ ಬೆಲ್ಲದ ಕಾಫಿ ರೆಡಿ, ಆರ್ಗಾನಿಕ್ ಬೆಲ್ಲದ ಕಾಫಿ ರೆಡಿ. ಹಣದ ಬಲದಿಂದ ಮೇಲಕ್ಕೆ ಬಂದವನು ಹಣ ಇರುವ ಮನುಷ್ಯರಿಗೆ ಮಾತ್ರ ಗೌರವ ಕೊಡುತ್ತಾನೆ. ಕಷ್ಟಪಟ್ಟು ಮೇಲಕ್ಕೆ ಬಂದವನು ಕಷ್ಟಪಡುವ ಪ್ರತಿ ಮನುಷ್ಯನಿಗೂ ಗೌರವ ಕೊಡುತ್ತಾನೆ. ಎಲ್ಲರಿಗೂ ಧನ್ಯವಾದಗಳು.